Vijayavani ಡಿಜಿಟಲ್ಗೆ ಸ್ವಾಗತ. ನಾನು ಕಲಾನ್ವಿತಾ ಜೈನ್. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಳಿಸಲಾಗದ ಮುದ್ರೆ ಒತ್ತಿರುವ ಭಾರತೀಯ ಮೂಲದ Sunita Williams ಅವರು ತನ್ನ ಇಪ್ಪತ್ತೇಳು ವರ್ಷದ ವೃತ್ತಿ ಜೀವನಕ್ಕೆ ಇಂದು ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಅವರ ಕುರಿತಾದ ಯಶೋಗಾಥೆ ಇಲ್ಲಿದೆ. ಬಾಹ್ಯಾಕಾಶ ಸಂಶೋಧನೆಯ ಅಪಾರ ಲೋಕದಲ್ಲಿ ತಮ್ಮದೇ ಆದ ಬೆಳಕು ಚೆಲ್ಲಿದ, ಜಗತ್ತಿನಾದ್ಯಂತ ಕೋಟ್ಯಾಂತರ ಮಂದಿಗೆ ಪ್ರೇರಣೆಯಾದ ಭಾರತೀಯ ಮೂಲದ ಖ್ಯಾತ ಗಗನಯಾತ್ರಿ Sunita Williams NASA ಸಂಸ್ಥೆಯಲ್ಲಿನ ತಮ್ಮ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಮತ್ತು ಅದ್ಭುತ ವೃತ್ತಿ ಜೀವನಕ್ಕೆ ಅಧಿಕೃತವಾಗಿ ತೆರೆ ಎಳೆದಿದ್ದಾರೆ. ಡಿಸೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಅವರ ನಿವೃತ್ತಿ ಜಾರಿಗೆ ಬಂದಿದ್ದು, ಈ ವಿಚಾರವನ್ನ NASA ಸಂಸ್ಥೆ ಅಧಿಕೃತ ಪ್ರಕಟಣೆಯ ಮೂಲಕ ತಿಳಿಸಿದೆ. ಈ ಮೂಲಕ ಬಾಹ್ಯಾಕಾಶ ಇತಿಹಾಸದಲ್ಲಿ ಒಂದು ಸುವರ್ಣ ಅಧ್ಯಾಯ ಮುಕ್ತಾಯಗೊಂಡಂತಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ NASA ದ ಗಗನಯಾತ್ರಿ ತಂಡಕ್ಕೆ ಆಯ್ಕೆಯಾದ Sunita Williams ಆರಂಭದಿಂದಲೇ ತಮ್ಮ ಶಿಸ್ತಿನ ಬದುಕು, ಅಸಾಧಾರಣ ಧೈರ್ಯ ಮತ್ತು ವಿಜ್ಞಾನ ಮೇಲಿನ ಅಪಾರ ಆಸಕ್ತಿಯಿಂದ ಗುರುತಿಸಿಕೊಂಡವರು. ತಮ್ಮ ವೃತ್ತಿ ಜೀವನದಲ್ಲಿ ಅವರು ಒಟ್ಟು ಮೂರು ಬಾರಿ ಬಾಹ್ಯಾಕಾಶಯಾನ ಕೈಗೊಂಡಿದ್ದು, ಒಟ್ಟಾರೆ ಆರುನೂರ ಎಂಟು ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದ ಅಪರೂಪದ ಹೆಗ್ಗಳಿಕೆ ಅವರದ್ದಾಗಿದೆ. ಅಮೆರಿಕಾದ ಗಗನಯಾತ್ರಿಗಳ ಪಟ್ಟಿಯಲ್ಲಿ ಅತಿ ಹೆಚ್ಚು ಕಾಲ ಬಾಹ್ಯಾಕಾಶದಲ್ಲಿ ಉಳಿದವರ ಸಾಲಿನಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡಿರುವುದು ಅವರ ಸಾಧನೆಯ ಮಹತ್ವವನ್ನು ಸ್ಪಷ್ಟಪಡಿಸುತ್ತೆ. Sunita Williams ಅವರ ವೃತ್ತಿ ಜೀವನ ಸಾಧನೆಗಳು ಕೇವಲ ದಾಖಲೆಗಳಾಗಿ ಸೀಮಿತವಾಗಿಲ್ಲ, ಅವು ಭವಿಷ್ಯದ ತಲೆಮಾರಿನ ಗಗನಯಾತ್ರಿಗಳಿಗೆ ದಾರಿ ತೋರಿಸುವ ದೀಪಗಳಾಗಿವೆ. ಅವರು ಒಟ್ಟು ಒಂಬತ್ತು ಬಾರಿ ಬಾಹ್ಯಾಕಾಶ ನಡಿಗೆ ನಡೆಸಿದ್ದು, ಈ ಸಂದರ್ಭದಲ್ಲಿ ಅರವತ್ತೆರಡು ಗಂಟೆ ಆರು ನಿಮಿಷಗಳ ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದು ಮಹಿಳಾ ಗಗನಯಾತ್ರಿಯೊಬ್ಬರ ಗರಿಷ್ಠ ಸಾಧನೆಯಾಗಿದೆ. ಸುನೀತಾ ಅವರ ಹೆಸರನ್ನ ಇತಿಹಾಸದಲ್ಲಿ ಶಾಶ್ವತವಾಗಿ ದಾಖಲಿಸಿದೆ. ಇಷ್ಟೇ ಅಲ್ಲದೆ ಬಾಹ್ಯಾಕಾಶದಲ್ಲೇ ಮ್ಯಾರಥಾನ್ ಓಡಿದ ವಿಶ್ವದ ಮೊದಲ ವ್ಯಕ್ತಿ ಎಂಬ ಅಪರೂಪದ ದಾಖಲೆಯು Sunita Williams ಅವರ ಹೆಸರಿನಲ್ಲಿದೆ. ಭೂಮಿಯಿಂದ ನೂರಾರು ಕಿಲೋಮೀಟರ್ ಎತ್ತರದಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಟ್ರೆಡ್ಮಿಲ್ ಮೇಲೆ ಮ್ಯಾರಥಾನ್ ಓಡಿದ ಆ ಕ್ಷಣ ಜಗತ್ತಿನಾದ್ಯಂತ ಅಚ್ಚರಿ ಮತ್ತು ಮೆಚ್ಚುಗೆಗೆ ಕಾರಣವಾಗಿತ್ತು. ಈ ಮೂಲಕ ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಸ್ಥೈರ್ಯದ ಮಹತ್ವವನ್ನ ಅವರು ಮತ್ತೊಮ್ಮೆ ಸಾಬೀತುಪಡಿಸಿದ್ರು. ಎರಡು ಸಾವಿರದ ಆರರಲ್ಲಿ ಮೊದಲ ಬಾರಿಗೆ ಸ್ಪೇಸ್ ಶಟಲ್ ಡಿಸ್ಕವರಿ ನೌಕೆಯಲ್ಲಿ ಬಾಹ್ಯಾಕಾಶಯಾನ ಕೈಗೊಂಡ ಸುನೀತಾ ನಂತರ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐತಿಹಾಸಿಕ ಮಿಷನ್ಗಳ ಭಾಗ ಆಗಿದ್ರು. ಪ್ರತಿಯೊಂದು ಯಾನವು ಬಾಹ್ಯಾಕಾಶ ಸಂಶೋಧನೆಗೆ ಹೊಸ ಆಯಾಮಗಳನ್ನು ನೀಡಿದ್ದು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ನಿರ್ವಹಣೆ, ವೈಜ್ಞಾನಿಕ ಪ್ರಯೋಗಗಳು ಮತ್ತು ಭವಿಷ್ಯದ ಮಿಷನ್ಗಳಿಗೆ ಅವಶ್ಯಕವಾದ ಅನುಭವವನ್ನ ಸುನೀತಾರವರು ಕೈಗೊಂಡ ಬಾಹ್ಯಾಕಾಶ ಯಾನಗಳು ನೀಡಿತು. Sunita Williams ಅವರ ಕೊನೆಯ ಬಾಹ್ಯಾಕಾಶ ಯಾನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ನಡೆಯಿತು. ಕೇವಲ ಹತ್ತು ದಿನಗಳ ಕಾಲ ನಿಗದಿಯಾಗಿದ್ದ ಬೋಯಿಂಗ್ ಸ್ಟಾರ್ ಲೈನರ್ ಮಿಷನ್ ತಾಂತ್ರಿಕ ದೋಷಗಳು ಮತ್ತು ಸುರಕ್ಷತಾ ಕಾರಣಗಳಿಂದಾಗಿ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಐದು ತಿಂಗಳವರೆಗೆ ವಿಸ್ತರಿಸಲಾಯಿತು. ಈ ದೀರ್ಘ ಅವಧಿಯಲ್ಲಿ ಸಹ ಗಗನಯಾತ್ರಿ ಬುಚ್ ವಿಲ್ಮೋರ್ ಅವರೊಂದಿಗೆ ಇನ್ನೂರ ಎಂಬತ್ತಾರು ದಿನಗಳ ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳಿದ ಸುನೀತಾ ಅನೇಕ ಸವಾಲುಗಳನ್ನ ಶಾಂತವಾಗಿ ಮತ್ತು ಧೈರ್ಯದಿಂದ ಎದುರಿಸಿದ್ರು. ಅಂತಿಮವಾಗಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಶಸ್ವಿಯಾಗಿ ಭೂಮಿಗೆ ಮರಳುವ ಮೂಲಕ ತಮ್ಮ ವೃತ್ತಿ ಜೀವನದ ಅತ್ಯಂತ ಸವಾಲಿನ ಮಿಷನ್ ಅನ್ನ ಜಯಶಾಲಿಯಾಗಿ ಮುಗಿಸಿದ್ರು. Sunita Williams ಭಾರತೀಯ ಮೂಲದವರಾಗಿರುವುದು ಭಾರತೀಯರಿಗೆ ಅಪಾರ ಹೆಮ್ಮೆಯ ವಿಷಯ. ಅವರ ತಂದೆ ದೀಪಕ್ ಪಾಂಡ್ಯ ಗುಜರಾತ್ನ ಮೆಹ್ಸಾನಾ ಜಿಲ್ಲೆಯ ಜುಲಾಸನ್ ಗ್ರಾಮದವರು. ಉದ್ಯೋಗ ಕಾರಣಕ್ಕಾಗಿ ಅಮೆರಿಕಕ್ಕೆ ವಲಸೆ ಹೋದ ಅವರು ಸ್ಲೋವೇನಿಯನ್ ಮೂಲದ ಬೋನಿಯನ್ನ ವಿವಾಹವಾಗಿದ್ರು. ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳನ್ನ ಸದಾ ಗೌರವಿಸಿದ ಸುನೀತಾ ತಮ್ಮ ಬಾಹ್ಯಾಕಾಶ ಯಾನಗಳಲ್ಲಿ ಹಲವು ಬಾರಿ ಭಾರತವನ್ನ ಜಗತ್ತಿಗೆ ಪರಿಚಯಿಸಿದ್ದಾರೆ. ನಿವೃತ್ತಿ ಘೋಷಿಸುವ ವೇಳೆ ಭಾವನಾತ್ಮಕವಾಗಿ ಮಾತನಾಡಿದ Sunita Williams, ಬಾಹ್ಯಾಕಾಶವು ನನಗಿಷ್ಟವಾದ ತಾಣ. NASA ದಲ್ಲಿ ಕಳೆದ ಇಪ್ಪತ್ತೇಳು ವರ್ಷಗಳು ನನ್ನ ಜೀವನದ ಅತ್ಯಂತ ಅಮೂಲ್ಯ ಕ್ಷಣ. ಈ ಸುದೀರ್ಘ ಹಾದಿಯಲ್ಲಿ ನನಗೆ ಬೆಂಬಲ ನೀಡಿದ ಸಹೋದ್ಯೋಗಿಗಳು ಮತ್ತು ನನ್ನ ಕುಟುಂಬಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ತಲೆಮಾರಿನ ಗಗನಯಾತ್ರಿಗಳು ಚಂದ್ರ ಮತ್ತು ಮಂಗಳನ ಮೇಲೆ ಹೊಸ ಇತಿಹಾಸ ನಿರ್ಮಿಸುವುದನ್ನು ನೋಡಲು ನಾನು ಉತ್ಸುಕಳಾಗಿದ್ದೇನೆ ಅಂತ ಹೇಳಿದ್ದಾರೆ. ಬಾಹ್ಯಾಕಾಶದ ಧ್ರುವತಾರೆ ಎಂದೇ ಗುರುತಿಸಿಕೊಂಡ Sunita Williams ನಿವೃತ್ತರಾದರೂ ಕೂಡ ಅವರ ಸಾಧನೆಗಳು, ಅವರ ಹೋರಾಟ ಮತ್ತು ಅವರ ಪ್ರೇರಣಾದಾಯಕ ಪಯಣ ಬಾಹ್ಯಾಕಾಶ ಇತಿಹಾಸದಲ್ಲಿ ಸದಾ ಪ್ರಕಾಶಿಸ್ತಲೇ ಇರುತ್ತೆ. ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.